ಸಿಎಂ ಪುತ್ರ ಯತೀಂದ್ರರ ಒಂದು ಹೇಳಿಕೆ.
ಇವತ್ತು ತಂದೆಯವರು ಈಗ ಇನ್ನೇನು ರಾಜಕೀಯ ಕೊನೆಗಾಲದಲ್ಲಿದ್ದಾರೆ, ಅವರ ರಾಜಕೀಯ ಬದುಕಿನ ಆ ಕೊನೆ ಘಟ್ಟದಲ್ಲಿದ್ದಾರೆ.
DK ಪಾಳಯದಲ್ಲಿ ಕೋಲಾಹಲ.
ಜಾರಕಿಹೊಳಿ ಅವರು ಅಂತ ಒಂದು ಜವಾಬ್ದಾರಿಯನ್ನು ವಹಿಸ್ಕೋತಾರೆ.
ನವೆಂಬರ್ ಹೊಸ್ತಿಲಲ್ಲಿ ಇದೆಂತ ಟ್ವಿಸ್ಟ್? ಸಿಎಂ ಪುತ್ರ Yathindra Siddaramaiah ಹೇಳಿರೋ ಆ ಒಂದು ಮಾತು ಇದೀಗ ರಾಜ್ಯ ರಾಜಕಾರಣದಲ್ಲಿ ಕೋಲಾಹಲವನ್ನೇ ಎಬ್ಬಿಸಿದೆ. ಅದರಲ್ಲೂ ಸಿಎಂ ಹುದ್ದೆ ಮೇಲೆ ಕಣ್ಣಿಟ್ಟಿರೋ DCM DKಶಿ ಬಣ ಕೊತ ಕೊತ ಕುದಿಯುವಂತೆ ಮಾಡಿದೆ. ಹಾಗಾದ್ರೆ ನವೆಂಬರ್ ಹೊಸ್ತಿಲಲ್ಲಿ ಇದೆಂತ ಟ್ವಿಸ್ಟ್? ಸಿಎಂ ರೇಸ್ಗೆ ಸಡನ್ ಆಗಿ ಜಾರಕಿಹೊಳಿ ಎಂಟ್ರಿ ಕೊಟ್ಟಿದ್ದಕ್ಕೆ. ಅಷ್ಟಕ್ಕೂ ಡಾಕ್ಟರ್ Yathindra Siddaramaiah ಹೇಳಿದ್ದಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಈ ಮೊದಲು ರಾಜ್ಯ ಕಾಂಗ್ರೆಸ್ನಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ ಅಂತ ಹೇಳಲಾಗ್ತಿತ್ತು. ಆನಂತರ ಸೆಪ್ಟೆಂಬರ್ ಅಲ್ಲ ನವೆಂಬರ್ ಕ್ರಾಂತಿ ಆಗುತ್ತೆ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಸದ್ಯದ ಬೆಳವಣಿಗೆಗಳನ್ನ ನೋಡ್ತಿದ್ರೆ ನವೆಂಬರ್ನಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಅತಿದೊಡ್ಡ ಕ್ರಾಂತಿ ನಡೆದು ಹೋಗುತ್ತಾ ಅನ್ನೋ ಅನುಮಾನಗಳು ಹುಟ್ಟುಕೊಂಡಿವೆ. ಅದಕ್ಕೆ ಕಾರಣ ಸಿಎಂ ಪುತ್ರ Yathindra Siddaramaiah ಹೇಳಿರೋ ಆ ಒಂದು ಮಾತು. ಹಾಗಾದ್ರೆ ಏನು ಆ ಮಾತು ಅಂದ್ರ ನೀವೇ ಕೇಳಿ.
ಇವತ್ತು ತಂದೆಯವರು ಈಗ ಇನ್ನೇನು ರಾಜಕೀಯ ಕೊನೆಗಾಲದಲ್ಲಿದ್ದಾರೆ, ಅವರ ರಾಜಕೀಯ ಬದುಕಿನ ಆ ಕೊನೆ ಘಟ್ಟದಲ್ಲಿದ್ದಾರೆ.
ಕೇಳಿದ್ರಲ್ವಾ ಮಾಜಿ ಶಾಸಕ ಸಿಎಂ ಪುತ್ರ ಯತೀಂದ್ರ ಅವರು ಹೇಳಿದ್ದನ್ನ. ಸಿಎಂ Siddaramaiah ರಾಜಕೀಯ ಜೀವನದ ಅಂತಿಮ ಹಂತದಲ್ಲಿದ್ದಾರಂತೆ. ಹೀಗಾಗಿ ಸಿಎಂ Siddaramaiah ಉತ್ತರಾಧಿಕಾರಿ Satish Jarkiholi ಅಂತೇಳಿ ಶಾಸಕ Yathindra Siddaramaiah ಹೇಳಿದ್ದಾರೆ. ಯತೀಂದ್ರ ಹೀಗೆ ಹೇಳಿರೋದು ಇದೀಗ ಭಾರಿ ಚರ್ಚೆಗೆ ಎಡೆಮಾಡಿಕೊಟ್ಟಿದೆ. ಜೊತೆಗೆ ಹತ್ತು ಹಲವು ಅನುಮಾನಗಳಿಗೂ ಕಾರಣವಾಗಿದೆ. ಹಾಗಾದ್ರೆ ಏನು ಅನುಮಾನಗಳು ಅಂದ್ರ ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಅನುಮಾನ ನಂಬರ್ ಒನ್, ಸಿದ್ದು ರಾಜಕೀಯ ಜೀವನ ಅಂತಿಮ ಹಂತದಲ್ಲಿದ್ಯಾ? ಕೆಲ ದಿನಗಳ ಹಿಂದಷ್ಟೇ ಯತೀಂದ್ರ ಅವರು ತಮ್ಮ ತಂದೆ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಸಿಎಂ ಆಗಿರ್ತಾರೆ ಅಂತ ಹೇಳಿದ್ರು. ಜೊತೆಗೆ ನಾಯಕತ್ವ ಬದಲಾವಣೆಯ ಪ್ರಶ್ನೆಯೇ ಇಲ್ಲ. ಕಾಂಗ್ರೆಸ್ನ ಎಲ್ಲಾ ಶಾಸಕರ ಬೆಂಬಲ Siddaramaiah ನವರಿಗಿದೆ. ಒಂದು ವೇಳೆ ಅಸಮಾಧಾನ ಇದ್ದಿದ್ರೆ ಶಾಸಕರು ಹೈಕಮಾಂಡ್ ಬಳಿ ಹೋಗ್ತಾ ಇದ್ರು. ಹೀಗಾಗಿ ಅಂತ ಯಾವುದೇ ಬೆಳವಣಿಗೆ ನಡೆದಿಲ್ಲ ಅಂತೇಳಿ ಕಡ್ಡಿ ತುಂಡು ಮಾಡಿದಂತೆ ಹೇಳಿಬಿಟ್ಟಿದ್ರು. ಆದ್ರೀಗ ದಿಢೀರ್ ಅಂತೇಳಿ ಪೂರ್ಣಾವಧಿ ಸಿಎಂ ಅಂತೇಳಿದ್ದ ಯತೀಂದ್ರ ಅವರೇ ಈಗ ಉಲ್ಟಾ ಹೊಡೆದಿದ್ದಕ್ಕೆ Siddaramaiah ರಾಜಕೀಯ ಜೀವನದ ಅಂತಿಮ ಹಂತದಲ್ಲಿದ್ದಾರೆ ಅಂತ ಹೇಳುತ್ತಿರೋದು ಹತ್ತು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಅದು ಕೂಡ ನವೆಂಬರ್ ತಿಂಗಳ ಆರಂಭಕ್ಕೂ ಮೊದಲೇ ಯತೀಂದ್ರ ಬಹಿರಂಗವಾಗಿ ಇಂಥ ಮಾತನ್ನ ಅದ್ಯಾಕೆ ಆಡಿದ್ರು? ಇದು Siddaramaiah ನವರ ಗಮನಕ್ಕೆ ಬಂದೇ ಹೇಳಿರೋ ಮಾತಾ, ಇಲ್ಲ ಯತೀಂದ್ರ ಅವರ ವೈಯಕ್ತಿಕ ಅಭಿಪ್ರಾಯನ ಅನ್ನೋದು ಇದೀಗ ಯಕ್ಷ ಪ್ರಶ್ನೆಯಾಗಿ ಮಾರ್ಪಟ್ಟಿದೆ. ಅಂದ್ರೆ Siddaramaiah ಸಿಎಂ ಅವಧಿ ಮುಗಿಯುತ್ತಾ ಬಂತ, ಕಾಂಗ್ರೆಸ್ ಹೈಕಮಾಂಡ್ ಒತ್ತಡ ಹೆಚ್ಚಾಯ್ತಾ ಅನ್ನೋ ಅನುಮಾನಗಳು ಕಾಡ್ತಿವೆ. ಅನುಮಾನ ನಂಬರ್ ಟು, ಡಿಕೆಶಿಗೆ ಸಿಎಂ ಪಟ್ಟ ಸಿಗಲ್ವಾ? ಸಿಎಂ ರೇಸಲ್ಲಿ ಎಲ್ಲರಿಗಿಂತ ಮುಂದೆ ಇರೋದು DCM DK Shivakumar. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಸಿದ್ದು ಮತ್ತು ಡಿಕೆಶಿ ಮಧ್ಯೆ ಸಿಎಂ ಹುದ್ದೆಗಾಗಿ ಅಗ್ಗಜಗ್ಗಾಟ ನಡೆದಿತ್ತು. ಕೊನೆಗೆ ಕಾಂಗ್ರೆಸ್ ಹೈಕಮಾಂಡ್ ಮಧ್ಯಸ್ಥಿಕೆಯಲ್ಲಿ Siddaramaiah ಸಿಎಂ ಆದ್ರೆ DK Shivakumar ಡಿಸಿಎಂ ಆಗಿದ್ರು. ಪರಿಸ್ಥಿತಿ ಹೀಗಿರುವಾಗಲೇ ಸಿದ್ದು ಮತ್ತು ಡಿಕೆಶಿ ಮಧ್ಯೆ ಅದೇನ್ ಒಪ್ಪಂದ ಆಗಿದೆ, ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದ್ಯಾ? ಎರಡೂವರೆ ವರ್ಷ ಆದ್ಮೇಲೆ ಸಿದ್ದು ಸಿಎಂ ಕುರ್ಚಿಯನ್ನ ಡಿಕೆಶಿಗೆ ಬಿಟ್ಟು ಕೊಡ್ತಾರಾ ಅನ್ನೋ ಚರ್ಚೆಗಳು ನಡೀತಾನೆ ಇವೆ. ಇದಕ್ಕೆ Siddaramaiah ನವರಾಗ್ಲಿ DK Shivakumar ಅವರಾಗ್ಲಿ ರಿಯಾಕ್ಟ್ ಮಾಡಿಲ್ಲ.
ಇಬ್ರು ಹೇಳ್ತಾ ಇರೋದು ಒಂದೇ, ಹೈಕಮಾಂಡ್ ಮಾತೆ ಫೈನಲ್ ಅಂತೇಳಿ. ಇದೆಲ್ಲದರ ಮಧ್ಯೆ Siddaramaiah ಇದೇ ನವೆಂಬರ್ ತಿಂಗಳಿಗೆ ಸಿಎಂ ಆಗಿ ಎರಡೂವರೆ ವರ್ಷಗಳಾಗ್ತವೆ. ಹೀಗಾಗಿ ನವೆಂಬರ್ ತಿಂಗಳ ಆರಂಭಕ್ಕೂ ಮೊದಲೇ ಡಿಕೆಶಿಗೆ ಸಿಎಂ ಹುದ್ದೆಯನ್ನ ಬಿಟ್ಟು ಕೊಡಬಾರದು ಅನ್ನೋ ತಂತ್ರಗಾರಿಕೆ ರೆಡಿಯಾಯ್ತಾ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಅನುಮಾನ ನಂಬರ್ ತ್ರೀ, ಸಿಎಂ ರೇಸ್ಗೆ ಜಾರಕಿಹೊಳಿ ಎಂಟ್ರಿ. ಇನ್ನ ಸಿಎಂ Siddaramaiah ಪುತ್ರ ಯತೀಂದ್ರ ಅವರು ಹೇಳ್ತಿರೋ ಪ್ರಕಾರ Siddaramaiah ರಾಜಕೀಯ ಜೀವನದ ಅಂತಿಮ ಹಂತದಲ್ಲಿದ್ದಾರಂತೆ. Siddaramaiah ನವರ ನಂತರ ಸಿಎಂ ಸ್ಥಾನಕ್ಕೆ Siddaramaiah ನವರ ಹಾಗೇನೆ ತತ್ವ ಸಿದ್ಧಾಂತಗಳನ್ನ ಪಾಲಿಸುವಂತ ನಾಯಕ ಬರಬೇಕು ಅನ್ನೋದು, ಅದಕ್ಕೆ ಸೂಕ್ತ ವ್ಯಕ್ತಿಗಳಲ್ಲಿ ಸಚಿವ Satish Jarkiholi ಕೂಡ ಒಬ್ರು ಅನ್ನೋದು. ಈ ಬಗ್ಗೆ ಮತ್ತೊಮ್ಮೆ ಸ್ಪಷ್ಟೀಕರಣ ಕೊಟ್ಟಿರೋ ಯತೀಂದ್ರ ಅವರು ಹೇಳಿದ್ದಾದ್ರೂ ಏನು ಅನ್ನೋದನ್ನ ಒಮ್ಮೆ ನೋಡ್ಕೊಂಡ್ಬಿಡಿ.
ಸೈದ್ಧಾಂತಿಕವಾಗಿ ರಾಜಕಾರಣ ಮಾಡುವಂಥವ್ರು ಬೇಕು. ಅಂಥ ನಾಯಕರಲ್ಲಿ ಜ- Satish Jarkiholi ಸಾಹೇಬರು ಕೂಡ ಒಬ್ಬರು. ಸೊ ಹಾಗಾಗಿ ಅಂತ ಆ ಥರ ಯಾರ್ಯಾರು ಆ ಸಿದ್ಧಾಂತದ ನಂಬಿಕೆ ಇಟ್ಕೊಂಡಿದ್ದಾರೆ ಎಲ್ಲ ರಾಜಕಾರಣಿಗಳು ನಾವು ಮಾರ್ಗದರ್ಶನ ಮಾಡಿ ಲೀಡ್.
ಕೇಳಿದ್ರಲ್ವಾ Yathindra Siddaramaiah ಹೇಳಿದ್ದೇನು ಅನ್ನೋದನ್ನ. Satish Jarkiholi ಸೇರಿದಂತೆ ಕೆಲ ರಾಜಕಾರಣಿಗಳು ಆ ಲಿಸ್ಟ್ನಲ್ಲಿದ್ದಾರಂತೆ. ಅಂದ್ರೆ Siddaramaiah ನವರ ನಂತರ ಬಲವಾದ ಸಿದ್ಧಾಂತ ಮತ್ತು ಪ್ರಗತಿಪರ ಮನಸ್ಥಿತಿಯನ್ನ ಹೊಂದಿರುವ ನಾಯಕನ ಅಗತ್ಯವಿದೆ ಅಂತ ಹೇಳಿದ್ದಾರೆ. Yathindra Siddaramaiah ನವರ ಈ ಹೇಳಿಕೆ ಬೆನ್ನಲ್ಲೇ Siddaramaiah ಅವರ ಉತ್ತರಾಧಿಕಾರಿ ಯಾರು ಎಂಬ ಪ್ರಶ್ನೆ ಕುರಿತು ಸಾಕಷ್ಟು ಕುತೂಹಲಗಳು ಸೃಷ್ಟಿಯಾಗ್ತಿವೆ. ಸಾಮಾಜಿಕ ಜಾಲತಾಣಗಳಲ್ಲೂ ಪೋಸ್ಟರ್ಗಳು ಹರಿದಾಡ್ತಿವೆ. ಈ ಮಧ್ಯೆ ರಾಜ್ಯ ಬಿಜೆಪಿ ಪ್ರತಿಕ್ರಿಯೆ ನೀಡಿ ರಾಜಕೀಯ ಜೀವನದ ಕೊನೆಗಾಲದಲ್ಲಿ ಡಿಕೆಶಿಗೆ ಚೆಕ್ಮೇಟ್ ನೀಡಲು ಸಿದ್ದು ಟೀಮ್ ಮುಂದಾಗಿದೆ ಅಂತ ಹೇಳಿದೆ. ಈ ಬಗ್ಗೆ ಟ್ವೀಟ್ ಮಾಡಿರೋ ಬಿಜೆಪಿ, Siddaramaiah ಪದತ್ಯಾಗಕ್ಕೆ ದಿನಗಣನೆ ಆರಂಭವಾಗಿದೆ. ನಮ್ಮ ಅಪ್ಪ ರಾಜಕೀಯ ಜೀವನದ ಕೊನೆಗಾಲದಲ್ಲಿದ್ದಾರೆ ಎನ್ನುತ್ತಾ ಮುಂದಿನ ಉತ್ತರಾಧಿಕಾರಿ ಘೋಷಿಸಿದ ಸಿಎಂ Siddaramaiah ಪುತ್ರ. ರಾಜಕೀಯ ಜೀವನದ ಕೊನೆಗಾಲದಲ್ಲೂ ಡಿಕೆಶಿಗೆ ಚೆಕ್ಮೇಟ್ ನೀಡಲು ಮುಂದಾದ ಸಿದ್ದು ಟೀಮ್ ಅಂತ ಹೇಳಿದೆ. ಟ್ವೀಟ್ನಲ್ಲಿ ಯತೀಂದ್ರ ಅವರು ಹೇಳಿಕೆ ನೀಡಿರುವ ವಿಡಿಯೋವನ್ನ ಪೋಸ್ಟ್ ಮಾಡಿದೆ. ಅಷ್ಟಕ್ಕೂ ಯತೀಂದ್ರ ಹೇಳಿದ್ದೇನ್ ಗೊತ್ತಾ? ನಿನ್ನೆ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕಪ್ಪಲಗುದ್ದಿಯಲ್ಲಿ ನಡೆದ ಶ್ರೀ ಸಂತ ಕನಕದಾಸರ ಮೂರ್ತಿ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿ ಬಗ್ಗೆ Yathindra Siddaramaiah ಮಾತನಾಡಿದ್ರು. ಈ ವೇಳೆ ನಮ್ಮ ತಂದೆ ರಾಜಕೀಯದ ಕೊನೆಗಾಲದಲ್ಲಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಮಗೆ ಮಾರ್ಗದರ್ಶನ ನೀಡಿ ಮುನ್ನಡೆಸುವವರು ಬೇಕು. ಜೊತೆಗೆ ವೈಚಾರಿಕವಾಗಿ ಪ್ರಗತಿಪರ ತತ್ವ ಸಿದ್ಧಾಂತ ಇರುವ ನಾಯಕರು ಬೇಕು. ಸಚಿವ Satish Jarkiholi ಅವರಲ್ಲಿ ಈ ಜವಾಬ್ದಾರಿ ನಿಭಾಯಿಸುವ ಗುಣಗಳಿವೆ. ಕಾಂಗ್ರೆಸ್ ಪಕ್ಷವನ್ನ ಮುನ್ನಡೆಸಲು Satish Jarkiholi ಅವರು ಸೂಕ್ತ. ಮುಂದೆ ಬರುವ ದೊಡ್ಡ ಜವಾಬ್ದಾರಿಗಳನ್ನು ಹೊರಲು ತಯಾರಾಗಿ ಅಂತ ಹೇಳಿದ್ದಾರೆ. ಈ ಹೇಳಿಕೆ ಬೆನ್ನಲ್ಲಿ Satish Jarkiholi ಅವರೇ ಮುಂದಿನ ಮುಖ್ಯಮಂತ್ರಿ ಆಗ್ತಾರಾ? ಯತೀಂದ್ರ ಆಡಿದ ಮಾತುಗಳ ಅರ್ಥವೇನು? ಜಾರಕಿಹೊಳಿ ಕುಟುಂಬಕ್ಕೆ ಒಲಿತ ಸಿಎಂ ಪಟ್ಟ, ನವೆಂಬರ್ ಕ್ರಾಂತಿ ಮುನ್ಸೂಚನೆ ನೀಡಿದ್ರ ಯತೀಂದ್ರ ಅನ್ನೋ ಪ್ರಶ್ನೆಗಳು ಮುನ್ನೆಲೆಗೆ ಬಂದಿವೆ. ಇನ್ನ ಯತೀಂದ್ರ ಅವರ ಹೇಳಿಕೆಗೆ ಪ್ರತಿಕ್ರಿಯಿಸಿರುವ DCM DK Shivakumar, ನೀವು ಅವರನ್ನೇ ಕೇಳಬೇಕು, ನಾನೇನ್ ಹೇಳಲಿ ಅಂತ ಹೇಳಿ ಈ ವಿಷಯದ ಬಗ್ಗೆ ಅಂತಿಮ ನಿರ್ಧಾರವು ಹೈಕಮಾಂಡ್ಗೆ ಬಿಟ್ಟದ್ದು ಅಂತ ಹೇಳಿದ್ದಾರೆ. ಈ ಮಧ್ಯೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪ್ರಮುಖ ಪುನರ್ರಚನೆಗೆ ಸಜ್ಜಾಗಿದೆ. ಗ್ರ್ಯಾಂಡ್ ಓಲ್ಡ್ ಪಾರ್ಟಿ ಕಾಮರಾಜ್ ಯೋಜನೆಯನ್ನ ಜಾರಿಗೆ ತರ್ತಿದೆ. ಅಂದ್ರೆ ಕಾರ್ಯಕ್ಷಮತೆ ಮತ್ತು ಭ್ರಷ್ಟಾಚಾರ ಆರೋಪಗಳ ಆಧಾರದ ಮೇಲೆ ಹಲವಾರು ಹಿರಿಯ ವ್ಯಕ್ತಿಗಳನ್ನ ರಾಜ್ಯ ಸಚಿವ ಸಂಪುಟದಿಂದ ತೆಗೆದುಹಾಕಲಾಗುತ್ತೆ.
ಈ ವರ್ಷದ ಕೊನೆಯಲ್ಲಿ ನಡೆಯಲಿರುವ ಪುನರ್ರಚನೆಯಲ್ಲಿ ಕಾಂಗ್ರೆಸ್ ಒಂದು ಡಜನ್ ಹಿರಿಯ ಕ್ಯಾಬಿನೆಟ್ ಸಚಿವರನ್ನ ತೆಗೆದುಹಾಕಿ ಅವರನ್ನ ಪಕ್ಷದ ಸಂಘಟನೆಗೆ ವರ್ಗಾಯಿಸಿ ಹೊಸ ಮುಖಗಳನ್ನ ಸಂಪುಟಕ್ಕೆ ಸೇರಿಸಿಕೊಳ್ಳುವ ನಿರೀಕ್ಷೆ ಇದೆ. ಕರ್ನಾಟಕ ಸರ್ಕಾರವು ಎರಡೂವರೆ ವರ್ಷಗಳನ್ನ ಪೂರೈಸುತ್ತಿರೋದ್ರಿಂದ ಸಂಪುಟ ಪುನರ್ರಚನೆಯ ಸಾಧ್ಯತೆ ಹೆಚ್ಚಾಗಿದೆ ಮತ್ತು ಉಪಮುಖ್ಯಮಂತ್ರಿ DK Shivakumar ರಾಜ್ಯದಲ್ಲಿ ಪರ್ಯಾಯ ಮುಖ್ಯಮಂತ್ರಿ ಹುದ್ದೆಗೆ ಒತ್ತಾಯಿಸುತ್ತಿದ್ದಾರೆ. ಆದಾಗ್ಯೂ ರಾಜ್ಯದಲ್ಲಿ ಕಾಮರಾಜ್ ಯೋಜನೆಯನ್ನ ಜಾರಿಗೆ ತಂದ್ರೆ ಅವರು ರಾಜ್ಯ ಪಕ್ಷದ ಅಧ್ಯಕ್ಷರು, ಸಂಪುಟ ಸಚಿವರು ಮತ್ತು ಉಪಮುಖ್ಯಮಂತ್ರಿಗಳಾಗಿರೋದ್ರಿಂದ ಅವರು ರಾಜ್ಯದಲ್ಲಿನ ತಮ್ಮ ಒಂದು ಸ್ಥಾನದಿಂದ ಕೆಳಗಿಳಿಯಬೇಕಾಗುತ್ತೆ. ಕಾಮರಾಜ್ ಯೋಜನೆಯು ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಆಗಿನ ಮದ್ರಾಸ್ ಮುಖ್ಯಮಂತ್ರಿಯಾಗಿದ್ದ ಕೆ ಕಾಮರಾಜ್ ಅವರು ಪ್ರಾರಂಭಿಸಿದ ಉಪಕ್ರಮವಾಗಿತ್ತು. ಪಕ್ಷದ ಸಂಘಟನೆಯನ್ನ ತಳಮಟ್ಟದಲ್ಲಿ ಬಲಪಡಿಸೋದು ಇದರ ಗುರಿಯಾಗಿತ್ತು ಅನ್ನೋದು ನಿಜಕ್ಕೂ ವಿಶೇಷ. ಅದೇನೇ ಇದ್ರೂ ಯತೀಂದ್ರ ಅವರು DKಶಿ ಅವರ ಹೆಸರನ್ನ ಪ್ರಸ್ತಾಪಿಸದೆ ಸಚಿವ Satish Jarkiholi ಅವರಂತ ನಾಯಕರು ಮುಂದಿನ ಸಿಎಂ ಆಗಬಹುದು ಅಂತೇಳಿ ಪ್ರಸ್ತಾಪಿಸಿದ್ದೇಕೆ? ಅಂದ್ರೆ ಮುಖ್ಯಮಂತ್ರಿ ಹುದ್ದೆಗೆ ಕೇವಲ DKಶಿ ಮಾತ್ರವೇ ಆಕಾಂಕ್ಷಿಯಲ್ಲ, ಅವರಿಗಿಂತ ಸಮರ್ಥ ನಾಯಕರು ಪಕ್ಷದಲ್ಲಿದ್ದಾರೆ ಅನ್ನೋ ಸಂದೇಶ ರವಾನಿಸಲು ಮುಂದಾದ್ರ. ಡಿಕೆಶಿಗೆ ಪ್ರಬಲ ಪ್ರತಿಸ್ಪರ್ಧಿಯನ್ನ ಸೃಷ್ಟಿ ಮಾಡೋ ತಂತ್ರವಾ? ನಿಮ್ಗೆ ಗೊತ್ತಿರಲಿ, ಸಚಿವ Satish Jarkiholi ಅವರು ಕಿತ್ತೂರು ಕರ್ನಾಟಕ ಭಾಗದ ಪ್ರಬಲ ವಾಲ್ಮೀಕಿ ನಾಯಕ. ಅವರೊಬ್ಬ ಪ್ರಗತಿಪರ ವೈಚಾರಿಕ ಹಿನ್ನೆಲೆಯುಳ್ಳ ನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ. Siddaramaiah ನವರ ಅಹಿಂದ ರಾಜಕಾರಣಕ್ಕೆ ಇದೊಂದು ಸೈದ್ಧಾಂತಿಕವಾಗಿ ಹತ್ತಿರದಲ್ಲಿದೆ. ಆ ಮೂಲಕ ಒಂದು ವೇಳೆ ನಾಯಕತ್ವ ಬದಲಾವಣೆಯಾದ್ರೆ ತಮ್ಮ ಸಿದ್ಧಾಂತಕ್ಕೆ ಹತ್ತಿರವಿರೋ ನಾಯಕನನ್ನ ಬೆಂಬಲಿಸುವ ಸಂದೇಶವನ್ನ Siddaramaiah ನವರ ಬಣ ರವಾನೆ ಮಾಡ್ತಿರಬಹುದು. ಜೊತೆಗೆ ನಾಯಕತ್ವ ಬದಲಾವಣೆ ವಿಷಯ ತೆಗೆದುಕೊಳ್ಳುವ ಮುನ್ನ ರಾಜ್ಯದಲ್ಲಿರುವ ಇತರೆ ಪ್ರಮುಖ ನಾಯಕರನ್ನ ಮತ್ತು ಸಾಮಾಜಿಕ ಸಮೀಕರಣಗಳನ್ನ ಪರಿಗಣಿಸಬೇಕು ಅನ್ನೋ ಸಂದೇಶವನ್ನ ಹೈಕಮಾಂಡ್ಗೆ ನೀಡುವ ಉದ್ದೇಶವೂ ಇದರ ಹಿಂದಿರಬಹುದು ಅನ್ನೋ ಚರ್ಚೆಗಳು ರಾಜಕೀಯ ವಲಯದಲ್ಲಿ ನಡೆಯುತ್ತಿವೆ. ಅದೇನೇ ಇದ್ರೂ ಡಾಕ್ಟರ್ ಯತೀಂದ್ರ Siddaramaiah ನವರ ಈ ಒಂದು ಮಾತು ರಾಜ್ಯ ರಾಜಕಾರಣದಲ್ಲಿ ಹೊತ್ತುಕೊಂಡಿರೋ ನಾಯಕತ್ವ ಬದಲಾವಣೆಯ ಕಿಚ್ಚಿಗೆ ಪೆಟ್ರೋಲ್ ಸುರಿದಂತಾಗಿದೆ. ಇದು Siddaramaiah ನವರ ರಾಜಕೀಯ ನಿವೃತ್ತಿಯ ಮುನ್ಸೂಚನೆಯ ಅಥವಾ DCM DK Shivakumar ಮುಖ್ಯಮಂತ್ರಿ ಕನಸಿಗೆ ಅಡ್ಡಗಾಲು ಹಾಕುವ ತಂತ್ರವಾ, ಇಲ್ಲವೇ ರಾಜಕೀಯಕ್ಕೆ ಹೊಸ ನಾಯಕತ್ವವನ್ನ ಪರಿಚಯಿಸುವ ಪ್ರಾಮಾಣಿಕ ಪ್ರಯತ್ನವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.